ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಅಂದರೆ ದೆಹಲಿಯಲ್ಲಿ ಎರಡು ಮೂರು ಬಾರಿ ಸಭೆ ಆಗಿದೆ. ಸಭೆ ಆಗಿ ಈಗಾಗಲೇ ಒಂದು ಎಂಬತ್ತರಷ್ಟು ಫೈನಲ್ ಆಗಿದೆ. ಉಳಿದಿರುವಂತಹ ಇಪ್ಪತ್ತರಷ್ಟು ಅಂದರೆ ಇಪ್ಪತ್ತು ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೆಯುತ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಸೊ ಮೊನ್ನೆ ದೆಹಲಿಗೆ ಹೋಗಿದ್ದಾಗ ಎಂಬತ್ತರಷ್ಟು ಕ್ಷೇತ್ರಗಳಿಗೆ ಚರ್ಚೆ ಆಯಿತು. ಸೊ ಇವತ್ತು ಉಳಿದಿರುವಂಥ ಇಪ್ಪತ್ತು ಏನಿದೆ ಅಂದರೆ ಶೇಕಡ ಇಪ್ಪತ್ತರಷ್ಟು ಆ ಕ್ಷೇತ್ರಗಳ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಜೆ ಡಿ ಎಸ್ ಹೊಂದಾಣಿಕೆ ಆಗಿರುವಂತಹ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ನಾವು ಗೆಲ್ತೀವಿ, ಅಂದರೆ ಅವರ ಹೊಂದಾಣಿಕೆ ಆದ ನಂತರ ಎಲ್ಲ ಕ್ಷೇತ್ರಗಳನ್ನು ಗೆಲ್ತೀವಿ ಅಂಥೇಳಿ ದೆಹಲಿಗೆ ಹೋಗುವ ಮುನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ದೆಹಲಿಗೆ ಅಂದರೆ ಈ ಹಿಂದೆ B Y Vijayendra and R Ashok ಇಬ್ಬರು ಕೂಡ ಹೋಗಿದ್ರು, ಇಬ್ಬರು ಕೂಡ ಮಾತನಾಡಿದ್ರು. ಸೊ ಅಲ್ಲಿ ಶೇಕಡ ಎಂಬತ್ತರಷ್ಟು ಅಲ್ಲಿ ಚರ್ಚೆ ಆಗಿದೆ ಅಂತೆ. ಅಂದರೆ ಎಂಬತ್ತರಷ್ಟು ಕ್ಷೇತ್ರಗಳಲ್ಲಿ ಅಂದರೆ ಆಲ್ಮೋಸ್ಟ್ ಆಲ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗಿದೆ. ಉಳಿದಿರುವಂಥ ಒಂದು ನಾಲ್ಕೈದು ಕ್ಷೇತ್ರಗಳು ಮಾತ್ರ ಅಂದರೆ ಜೆ ಡಿ ಎಸ್ ಬಗ್ಗೆ. ಸೊ ನಾನು ಮತ್ತೆ ಬೊಮ್ಮಾಯಿಯವರು ಒಂದೇ ಫ್ಲೈಟ್ನಲ್ಲಿ ಹೋಗ್ತಿದ್ದೀವಿ, ಜೆ ಡಿ ಎಸ್ಗೆ ಎಷ್ಟು ಸೀಟ್ ಕೊಡಬೇಕು ಅನ್ನೋದು ಚರ್ಚೆ ಆಗತ್ತೆ. ಮೈಸೂರು, ಉತ್ತರ ಕನ್ನಡ, ಹಾವೇರಿ, ಬೆಳಗಾವಿ, ದಕ್ಷಿಣ ಕನ್ನಡ, ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಪೈಪೋಟಿ ಇದೆ, ಅದರ ಬಗ್ಗೆ ಚರ್ಚೆ ಆಗತ್ತೆ ಅಂತ ಹೇಳಿದ್ರು. ಅಂದರೆ ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ಈ ರೀತಿಯಾಗಿ ಮಾತನಾಡಿದ್ರು. ಸೊ ಬಸವರಾಜ ಬೊಮ್ಮಾಯಿ ಹಾಗೂ ಆರ್ ಅಶೋಕ್ ಜೊತೆಯಾಗಿ ಹೋಗ್ತಾ ಇರುವಂಥದ್ದು, ಇಬ್ಬರು ಕೂಡ ಹೋಗ್ತಿದ್ದಾರೆ. ಸೊ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಅಂತಿಮ ತೀರ್ಮಾನ ಬಹುಶಃ ಇವತ್ತು ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಯಾಕಂದ್ರೆ ಈ ಹಿಂದೆ ಸಭೆಗಳ ಮೇಲೆ ಸಭೆ ಆಯಿತು, ಕುಮಾರಸ್ವಾಮಿಯವರು ಕೂಡ ಹೋದ್ರು, ಅದಾದ ನಂತರ ಬಿ ವೈ ವಿಜಯೇಂದ್ರ, ಯಡಿಯೂರಪ್ಪ ಕೂಡ ಹೋದ್ರು, ಆರ್ ಅಶೋಕ್ ಅವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ, ಸಭೆಯನ್ನು ಮಾಡಿದ್ದಾರೆ. ಬಹುಶಃ ಇವತ್ತಿನ ಸಭೆಯಲ್ಲಿ ಅಂತಿಮ ಆಗತ್ತೆ. ಇವತ್ತು ಸಂಜೆ ಈ ಐದು ಗಂಟೆಗೆ ಸಭೆ ಶುರುವಾಗತ್ತೆ. ಇವತ್ತು ರಾತ್ರಿ ಅಥವಾ ನಾಳೆ ಅಥವಾ ನಾಡಿದ್ದು ಒಳಗಡೆನೆ, ಅಂದರೆ ಎರಡು ದಿನದ ಒಳಗಡೆನೆ ಫೈನಲ್ ಆಗಿ ಕರ್ನಾಟಕ ರಾಜ್ಯದ ಅಥವಾ ನಮ್ಮ ಕರ್ನಾಟಕ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗುತ್ತೆ. ಸೊ ಮೊದಲ ಪಟ್ಟಿಗಾಗಿ ಕಾಂಗ್ರೆಸ್ ನಾಯಕರು ಕಾಯ್ತಿದ್ದಾರೆ. ಅಂದರೆ ಕರ್ನಾಟಕದ ಮೊದಲ ಪಟ್ಟಿ ಇದು. ಈಗಾಗಲೇ ಬಿಜೆಪಿಯಿಂದ ಮೊದಲ ಪಟ್ಟಿ ರಿಲೀಸ್ ಆಗಿದೆ. ಆದರೆ ಮೊದಲ ಪಟ್ಟಿಯಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಒಂದು ಹೆಸರು ಕೂಡ ಅನೌನ್ಸ್ ಆಗಿಲ್ಲ, ಆ ಕ್ಷೇತ್ರದ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಹಾಗಾಗಿ ಇದನ್ನು ನೋಡಿ, ಅಂದರೆ ಬಿಜೆಪಿಯ ಅಭ್ಯರ್ಥಿಗಳ ಪಟ್ಟಿಯನ್ನು ನೋಡಿ ಅವರ ವಿರುದ್ಧವಾಗಿ ಪ್ರಬಲ ಅಭ್ಯರ್ಥಿ ಯಾರಿರ್ತಾರೆ, ಪ್ರಬಲ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ತದನಂತರ ಅವರು ಲಿಸ್ಟನ್ನು ಬಿಡುವಂಥ ಎಲ್ಲ ಸಾಧ್ಯತೆ ಇದೆ. ಈಗಾಗಲೇ ಕಾಂಗ್ರೆಸ್ಸಿಂದ ಏಳು ಅಭ್ಯರ್ಥಿಗಳ ಹೆಸರು ಕೂಡ ಘೋಷಣೆ ಆಯಿತು. ಸೊ ಈಗ ಅವರು ಕೂಡ ಸಭೆಗಳ ಮೇಲೆ ಸಭೆಯನ್ನು ಮಾಡ್ತಿದ್ದಾರೆ. ಸಮಯ ಇಲ್ಲ, ಆದಷ್ಟು ಬೇಗ ಆ ಹೆಸರನ್ನು ಘೋಷಣೆ ಮಾಡಿ ಆ ಕ್ಷೇತ್ರ ಘೋಷಣೆ ಆದ ನಂತರ ಒಂದು ಕ್ಯಾಂಪೇನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅನ್ನೋ ರೀತಿಯಲ್ಲಿ ಈಗ ಕೆಲಸ ಕಾರ್ಯಗಳು ಜೋರಾಗಿ ನಡೀತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಸೊ ದೆಹಲಿಗೆ ಹೋಗಿರುವಂಥ ಸಂದರ್ಭದಲ್ಲಿ, ಅಂದರೆ ಮೊನ್ನೆ ದೆಹಲಿಗೆ ಹೋಗಿರುವಂಥ ಸಂದರ್ಭದಲ್ಲಿ ಎಂಬತ್ತರಷ್ಟು ಕ್ಷೇತ್ರಗಳಿಗೆ ಚರ್ಚೆ ಆಗಿದೆ. ಇನ್ನು ಇಪ್ಪತ್ತರಷ್ಟು ಅಂದರೆ ಜೆ ಡಿ ಎಸ್ಗೆ ಮಾತ್ರ ಉಳಿಸ್ ಉಳಿದಿರುವಂಥದ್ದು. ಅಂದರೆ ಬಿ ಜೆ ಪಿಗೆ ಏನು ಸಮಸ್ಯೆ ಇಲ್ಲ, ಯಾವ್ಯಾವ ಕ್ಷೇತ್ರಕ್ಕೆ ಬಿ ಜೆ ಪಿ ಬೇಕು ಅದೆಲ್ಲವೂ ಕೂಡ ಫೈನಲ್ ಆಗಿದೆ. ಆದರೆ ಜೆ ಡಿ ಎಸ್ ಇರೋದ್ರಿಂದಾಗಿ, ಮೈತ್ರಿ ಇರೋದ್ರಿಂದಾಗಿ ಅವರ ಕ್ಷೇತ್ರಗಳು ಅಥವಾ ಈ ಜೆ ಡಿ ಎಸ್ನ ಬೇಡಿಕೆಗಳು ಏನಿದಾವೆ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಆದರೆ ಇವತ್ತು ಒಂದು ವೇಳೆ ಅದು ಚರ್ಚೆ ಫೈನಲ್ ಆಯಿತು ಅಂದರೆ ಇವತ್ತೇ ಬಿಡುಗಡೆ ಆಗತ್ತೆ ಅನ್ನೋ ರೀತಿಯಲ್ಲಿ ಆರ್ ಅಶೋಕ್ ಮಾತನಾಡಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.